ಆತ್ಮೀಯ ವಿಶ್ವವಾಹಿನಿ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ನಾನು ಉಷಾ. ನಾವಿವತ್ತಿರೋದು ಕೃಷಿ ಇಲಾಖೆಯ ಶ್ರೀಮತಿ ವಿಜಯ ಸವಣೂರವರ ಜೊತೆಗೆ. ಅವರು ಸಹಾಯಕ ಕೃಷಿ ನಿರ್ದೇಶಕರು. ಕೃಷಿ ಇಲಾಖೆಯಿಂದ ಮಾಗಡಿ ತಾಲೂಕಿನ ರೈತರಿಗೆ ಏನೇನು ಅನುಕೂಲಗಳು ಬಂದಿದೆ, ಅದನ್ನು ನಾವು ಯಾವ್ಯಾವ ಥರ ಉಪಯೋಗಿಸ್ಕೊಬೇಕು ಅನ್ನೋಂಥ ಮಾಹಿತಿನ ಮೇಡಮ್ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ. ಕೃಷಿ ಇಲಾಖೆಯಿಂದ ಮಾಗಡಿಯಲ್ಲಿರುವಂಥ ರೈತರಿಗೆ ಯಾವ್ಯಾವ ಥರ ಅನುಕೂಲಗಳಿದೆ, ಏನೇನ ಅದನ್ನು ಯಾವ್ಯಾವ ಥರ ಉಪಯೋಗಿಸ್ಕೊಬೋದು ಅನ್ನೋಂಥ ಮಾಹಿತಿನ ನಿಮ್ಮ ಮೂಲಕ ನಮ್ಮ ವಿಶ್ವವಾಹಿನಿ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಕೊಡಿ.
ನನ್ನ ಹೆಸರು ವಿಜಯ ಸವಣೂರು ಅಂತ. ನಾನು ಸಹಾಯಕ ಕೃಷಿ ನಿರ್ದೇಶಕರಾಗಿ 2 ವರ್ಷ ಹಿಂದೆಯಿಂದ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಕೃಷಿ ಇಲಾಖೆಯಲ್ಲಿ ಮೊಟ್ಟ ಮೊದಲನೇದಾಗಿ 2025-26ನೇ ಸಾಲಿನಲ್ಲಿ ನಾವು ಬಿತ್ತನೆ ಬೀಜಗಳನ್ನ ಸಹಾಯಧನದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಮೊದಲನೇ ಕಂತಾಗಿ ನಮ್ಗೆ ಅಲಸಂದೆ ಮತ್ತು ತೊಗರಿ ಬಿತ್ತನೆ ಬೀಜ ಬಂದಿತ್ತು. ನಮ್ಮ ರೈತರೆಲ್ಲ ಏಪ್ರಿಲ್ ತಿಂಗಳಲ್ಲಿ ಮಾಯಿನಲ್ಲಿ ಬಿತ್ಕೋತಾರೆ. ಸೊ ಹಾಗಾಗಿ ನಾವು ಅಲಸಂದೆ ಮತ್ತು ತೊಗರಿನ ಈ ಎರಡು ಏಪ್ರಿಲ್ ಮೇನಲ್ಲಿ ನಾವು ವಿತರಣೆ ಮಾಡಿದ್ದೀವಿ. ಈಗ ಸದ್ಯ ನಮಗೆ ರಾಗಿ ಬಿತ್ತನೆ ಬೀಜನ ರೈತರಿಗೆ ವಿತರಣೆ ಮಾಡ್ತಿದ್ದೀವಿ. ರಾಗಿ ಬಿತ್ತನೆ ಬೀಜದಲ್ಲಿ MR1 MR6 ಇವಾಗ ಚಾಲನೆಯಲ್ಲಿರುತ್ತೆ. ರೈತರಿಗೆ ಅಂದರೆ ಬಿತ್ತುವಂಥ ಸಮಯ MR1 MR6ಗೆ ಭಾಳ ಬೇಡಿಕೆ ಇದೆ. ನಾವು ಇದನ್ನು KSSC ಮಂಡ್ಯದಿಂದ ತರಿಸ್ಕೊಂಡು ನಾವು ರೈತರಿಗೆ ವಿತರಣೆ ಮಾಡ್ತಾಯಿದ್ದೀವಿ ಸಹಾಯಧನದಲ್ಲಿ. ಬೇರೆ ಸ್ಕೀಮ್ಗಳಂದರೆ ನಮ್ಮ ಕೃಷಿ ಇಲಾಖೆಯಲ್ಲಿ ಈಗ ಕೃಷಿ ಯಾಂತ್ರೀಕರಣ ಅಂತ ಒಂದು ಯೋಜನೆ ಇದೆ. ಆ ಕೃಷಿ ಯಾಂತ್ರೀಕರಣದಲ್ಲಿ ಎಲ್ಲ ಥರದ ರೈತರಿಗೆ ಬೇಕಾದಂಥ ಉಪಕರಣಗಳನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಇದು ಸಾಮಾನ್ಯ ರೈತರಿಗೆ 50% ಸಹಾಯಧನದಲ್ಲಿ, SC ST ಜನಾಂಗದವರಿಗೆ 90% ಸಹಾಯಧನದಲ್ಲಿ ರೈತರಿಗೆ ನಾವು ವಿತರಣೆ ಮಾಡ್ತೀವಿ.
ಯಾವ್ಯಾವ ಯಂತ್ರಗಳು ಸಿಗ್ಬೋದು?
ಯಾವ್ಯಾವ ಯಂತ್ರಗಳಂದರೆ ಕೃಷಿ ಚಟುವಟಿಕೆ ಭೂಮಿ ಸಿದ್ಧತೆ ಮಾಡೋದ್ರಿಂದ ಹಿಡಿದು ರೈತರು ಕಟಾವು ಮಾಡುವಂಥ ಉಪಕರಣಗಳು ಸಹ ಇಲ್ಲಿ ತಗೋಬೋದು. ಕಟಾವು ಮಾಡಿದ ನಂತರ ಸಹ ಅವರು ರೈತರು ತಗೊಳ್ಳಬೇಕಾದ್ರೆ ಕೃಷಿ ಸಂಸ್ಕರಣೆ ಅಂತ ನಮ್ಮ ಇಲಾಖೆಯಲ್ಲಿ ಒಂದು ಯೋಜನೆ ಇದೆ. ಕೃಷಿ ಸಂಸ್ಕರಣೆ ಯೋಜನೆಯಲ್ಲಿ ಈಗ ನಾವು ರಾಗಿ ತೊಗೊಂಡು ಸುಮ್ಮನೆ ರೈತರು ಮಾಡಿದರೆ ಏನು MSP rate ಇದೆಯೋ ಅದನ್ನು ಮ್ಯಾಕ್ಸಿಮಮ್ ಅವ್ರಿಗೆ ಸಿಗುತ್ತೆ. ಅದೇ ರೈತರು ಅವ್ರು ಅದನ್ನು ಹಿಟ್ಟು ಮಾಡಿ ಒಂದು ಪ್ಯಾಕೆಟ್ ಮಾಡಿ ಒಂದು ಬ್ರ್ಯಾಂಡಿಂಗ್ ಮಾಡಿ ಮಾರಿದರೆ ರೈತರಿಗೆ ತುಂಬ ಡಬಲ್ ಇನ್ಕಮ್ ಆಗುತ್ತೆ. ಸೊ ಇದೆಲ್ಲ ನಮ್ಗೆ ನಿಯರ್ ಬೈ ಬೆಂಗಳೂರು ಇರೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಇದಕ್ಕೆ ನಮಗೆ ಹೆಚ್ಚಿನಾಗಿ ರೈತರು ಯಾರೂ ಮುಂದೆ ಬರ್ತಾ ಇಲ್ಲ. ರೈತರು ಇದಕ್ಕೊಂದು ಇಂಟ್ರೆಸ್ಟ್ ತೊಗೊಂಡು ಒಂದು ಸಂಘ ಸಂಸ್ಥೆಗಳಿಂದನೂ ಆಗಲಿ ನಾವು ಅವ್ರಿಗೂ ಸಹ ಕೊಡೋಕೆ ಅವಕಾಶ ಇದೆ. ಇದು ಸಹ 50% ಸಹಾಯದಲ್ಲಿ ಸಾಮಾನ್ಯ ರೈತರಿಗೆ, 90% ಸಹಾಯದಲ್ಲಿ SC ST ರೈತರಿಗೆ ಕೊಡೋಕ್ಕೆ ಅವಕಾಶ ಇದೆ.
ಅಂದರೆ ಏನು
ಇದರ ಒಂದು ಸದುಪಯೋಗ ರೈತರು ಪಡ್ಕೋಬೋದು.
ಅಂದರೆ ರಾಗಿನ ಬೆಳೆದು ಅದನ್ನ ಪುಡಿ ಮಾಡಿ ಅದನ್ನ ಒಂದು ಪ್ಯಾಕೆಟ್ ಮಾಡಿ ಒಂದು ಅವ್ರದ್ದೇ ಒಂದು ಬ್ರ್ಯಾಂಡ್
ಪ್ಯಾಕೆಟ್ ಮಾಡಿ ಈಗ ಅವ್ರದ್ದೇ ಒಂದು ಬ್ರ್ಯಾಂಡ್ ಆಗಿ ಮಾರಿದ್ರೆ ಹೌದು.
ಅದು ಮಾರೋ ಥರ. ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಇಲ್ಲೇ ಬಂದು ಮಾರ್ಬೋದಾ ಇಲ್ಲ ಬೇರೆ ಕಡೆ ಯಾವ ಕಡೆ ಯಾವ ಥರ?
ಬೇರೆ ಅವರು ಈಗ ಲಿಂಕಿಂಗ್ ಅಂತ ಈಗ ಬ್ಲಿಂಕಿಟ್ ಅಂತೆಲ್ಲ ಬರ್ತಿದ್ದಾವೆ. ಸೊ ಒಂದ್ ಕಡೆ ಅದು ರಿಲಯನ್ಸ್ ಅವರು ತಗೋತಾ ಇದ್ದಾರೆ, ಎಲ್ಲ ಕಡೆ ಇದೆ. ಇವಾಗ ಝೊಮ್ಯಾಟೊ ಬೇರೆ ಬಂದಿದೆ. ಈಗ ಇದೆ ನಮ್ಮ FPO ಕುದೂರವರು, ಅವ್ರು ಝೊಮ್ಯಾಟೊಗೆ ಕಾಯಿಗಳನ್ನ ಪರ್ಚೇಸ್ ಮಾಡಿ ಅವ್ರು ಅಲ್ಲಿಂದ ಸೇಲ್ ಮಾಡ್ತಾ ಇದ್ದಾರೆ.
ಸೊ ಆ ಥರ ಇವರು ರೈತರು ಒಂದೊಂದು ಸಂಘಗಳೆಲ್ಲ ಸೇರಿಕೊಂಡು ಒಂದು ಈ ಥರ ಒಂದು ಉತ್ಪನ್ನ, ಕೃಷಿ ಉತ್ಪನ್ನಗಳನ್ನ ಸಂಸ್ಕರಣೆ ಮಾಡಿ ಅದಕ್ಕೊಂದು ಬ್ರ್ಯಾಂಡಿಂಗ್ ಮಾಡಿ ಪ್ಯಾಕೆಟ್ ಥರದಲ್ಲಿ ಮಾರಿದರೆ ರೈತರಿಗೆ ಒಂದು ಹೆಚ್ಚಿನ ಅನುಕೂಲ ಇದರಿಂದ ಪಡಿಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಇದರ ಒಂದು ಸದುಪಯೋಗ ತಗೋಬೇಕು ಅಂದರೆ ನಮ್ಮ ರೈತರು ಕೃಷಿ ಸಂಸ್ಕರಣಾ ಘಟಕಗಳಾದ ರಾಗಿ ಕ್ಲೀನಿಂಗ್ ಮಷಿನ್ ಸಿಗುತ್ತೆ ನಮ್ಮಲ್ಲಿ. ರಾಗಿ ಹಿಟ್ಟು ಮಾಡ್ಬೋದು, ಅಕ್ಕಿ ಹಿಟ್ಟು ಮಾಡ್ಬೋದು, ಆಮೇಲೆ ಖಾರ ಪುಡಿ ಮಾಡುವಂಥದ್ದು, ಮಸಾಲೆ ಮಾಡುವಂಥದ್ದು, ಆಮೇಲೆ ಎಣ್ಣೆ ಗಾಣಗಳು ಇವಾಗ ತುಂಬ ಬೇಡಿಕೆ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹೌದು ಹೌದು.
ಇವಾಗೆಲ್ಲ ಹಾರ್ಟ್ ಅಟ್ಯಾಕ್ ಅದು ಇದು ಹೇಳ್ತಾರೆ, ಅಂತಿಂತ ಎಲ್ಲ ಎಣ್ಣೆ ಯೂಸ್ ಮಾಡೋ ಬದಲು ನಾವು ಈ ಥರ ಒಂದು ನ್ಯಾಚುರಲ್ ಆಗಿ ಸಿಗುವಂಥದ್ದು ಒಂದು ಎಣ್ಣೆಗಾಣ ಮನೇಲೇ ಹಾಕ್ಕೋಬೋದು.
ನ್ಯಾಚುರಲ್ ಆಗಿ ಸಿಗೋವಂಥದ್ದು.
ಇವನ್ನ ಚಿಕ್ಕದಾಗಿ ಎಣ್ಣೆಗಾಣ ಮನೇಲೂ ಇಟ್ಕೊಂಡ್ರೆ ಅಥವಾ ಒಂದು ಮಿಲ್ ಏನೋ ಅವ್ರು ಆಲ್ರೆಡಿ ಮಾಡ್ಕೊಂಡಿರ್ತಾರೆ, ಒಂದು ಪಂಚಾಯತಿ ಒಂದಂತ ಅವ್ರು ಮಾಡಿ ಇಟ್ಕೊಂಡ್ರೆ ರೈತರೆಲ್ಲ ಈಗ ರಿಫೈನ್ಡ್ ಆಯಿಲ್ ತಗೊಳ್ಳೋ ಬದಲು ಈ ಥರ ಒಂದು ಮಷಿನ್ ಹಾಕ್ಕೊಂಡು ಅವ್ರವ್ರ ಇದರಲ್ಲೇ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ.
ಹ್ಞೂ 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 ಲೇಡೀಸ್ಗೆ ಇದರಿಂದ ಯೂಸಸ್ ಇದೆಯಾ?
ಹೌದು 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 ಹೌದು.
ಲೇಡೀಸ್ಗೆ.
ಇದರಲ್ಲಿ ಹೆಚ್ಚು ಸಂಘ ಸಂಸ್ಥೆಗಳೇ ಮಾಡಿಕೊಂಡ್ರೆ ತುಂಬ ಅನುಕೂಲನೂ ಇದೆ.
ಹ್ಞೂ ಹ್ಞೂ
ಇದಲ್ಲದೆ ನಮ್ಮಲ್ಲಿ ಹೈಟೆಕ್ ಹಾರ್ವೆಸ್ಟರ್ ಹಬ್ ಅಂತ ಇದೆ. ಈ ಹೈಟೆಕ್ ಹಾರ್ವೆಸ್ಟ್ ಹಬ್ಬಲ್ಲಿ ಒಂದು ಕಂಬೈನ್ಡ್ ಹಾರ್ವೆಸ್ಟ್ ಹಬ್ ಅಂತಿದೆ, ಇನ್ನೊಂದು ಕೋಂಬೋ ಹಾರ್ವೆಸ್ಟ್ ಹಬ್ ಅಂತ ಇದೆ.
ಓಕೆ.
ಸೊ ಕಂಬೈನ್ಡ್ ಹಾರ್ವೆಸ್ಟ್ ಹಬ್ಬು ನಮ್ಮ ಮಾಗಡಿನಲ್ಲಿ ನಮ್ಮದು ಒಂದೇ ಕ್ರಾಪ್ ಆಗಿರೋದ್ರಿಂದ ಸ್ವಲ್ಪ ಅಷ್ಟೊಂದು ಯೂಸ್ ಆಗಲ್ಲ. But combined harvest hub, combo harvest ಹಬ್ಬಲ್ಲಿ ನಾವು ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದೇ ನಾವು ಇದರಲ್ಲಿ ಏನಿದೆ ಅಂದರೆ ಒಂದು ಎಲ್ಲ ಬೆಳೆಗಳನ್ನು ಹಾರ್ವೆಸ್ಟ್ ಮಾಡುವಂಥ ಒಂದು ಉಪಕರಣ. ಬಟ್ ಅದು ನಮ್ಮ ಮಾಗಡಿನಲ್ಲಿ ಉಪಯೋಗ ಆಗೋದಿಲ್ಲ.
ಹ್ಞೂ
ಅದು ಹತ್ತತ್ರ 15 ಲಕ್ಷದವರೆಗೂ ಅದಕ್ಕೆ ಸಹಾಯಧನ ಕೊಡ್ತದೆ. ಬಟ್ ನಮ್ಮಲ್ಲಿ ಒಂದೇ ಕ್ರಾಪ್ ಇರೋದ್ರಿಂದ ವರ್ಷದಲ್ಲಿ ಒಂದು ತಿಂಗಳು 2 ತಿಂಗಳು ಹಾರ್ವೆಸ್ಟಿಂಗಿಗೆ ಮಾತ್ರ ಅವಕಾಶ ಇರುತ್ತೆ. ಬೇರೆ ತಿಂಗಳಲ್ಲಿ ನಮ್ಮ ಆ ವೆಹಿಕಲ್ ಸುಮ್ಮನೆ ನಿಂತ್ಕೋಬೇಕಾಗತ್ತೆ ಅಂತ ಅಷ್ಟೊಂದು ಬೇಡಿಕೆ ಇಲ್ಲ. ಬಟ್ ಅದ್ರ ಜೊತೆ ಇಲ್ಲಿ ಸೈಲೇಜ್ ಮೇಕಿಂಗ್ ಮಷಿನ್ ಅಂತಲೂ ಒಂದಿದೆ, ಅದಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ನಮ್ಮಲ್ಲಿ ಇಡೀ ರಾಜ್ಯಕ್ಕೆ ನಮ್ಮ ಮಾಗಡಿ ಒಂದು ಪಶು ಹಾಲು ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. ಸೊ ಅದಕ್ಕೆ ಸೈಲೇಜ್ ಮೇಕಿಂಗ್ ಮಷಿನ್ ಅಂತ ನಮ್ಮಲ್ಲೂ ಈ ಘಟಕದಲ್ಲಿ ಇದೆ. ಅದನ್ನು ನಾವು ವಿತರಣೆನೂ ಮಾಡ್ತಾಯಿದ್ದೀವಿ ಇಲಾಖೆ ವತಿಯಿಂದ.
ಹ್ಞೂ
ಇದರ ಒಂದು ಸದುಪಯೋಗ ರೈತರು ಪಡ್ಕೋಬೋದು.
ಲೇಡೀಸ್ಗೆ ಅಂದರೆ ಮನೇಲಿರೋಂಥವ್ರಿಗೆ ಯಾವ ಥರ ಏನಾದರೂ ಒಂದು ಈಸಿಯಾಗಿ ಮಾಡುವಂಥದ್ದು ಏನಾದರೂ ಕೃಷಿ ಇಲಾಖೆಯಿಂದ ಇರೋವಂಥದ್ದು ಏನಾದರೂ ಇದ್ದರೆ?
ಇದರಲ್ಲಿ ರೊಟ್ಟಿ ಮೇಕಿಂಗ್ ಮಷೀನು ಇದೆ, ಆಮೇಲೆ ಖಾರದ ಪುಡಿ ಮೇಕಿಂಗು ಇದು, ಅಥವಾ ಅರಿಶಿನ ಪುಡಿನೂ ಮಾಡ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಏನೆಲ್ಲ ಸಾಂಬಾರು ಪುಡಿ ಮಾಡಿಟ್ಕೊಂಡು ಅದನ್ನು ಬ್ರ್ಯಾಂಡ್ ಮಾಡಿ, ಈ ಬ್ರ್ಯಾಂಡಿಂಗ್ ಮಾಡೋಕ್ಕೆ ನಮ್ಮಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ.
ಹ್ಞೂ ಹ್ಞೂ ಬ್ರ್ಯಾಂಡ್ ಮಾಡಿ ಮೇನು.
ಸೊ ಅವ್ರನ್ನ ಒಂದು ಸಂಪರ್ಕ ಮಾಡಿದ್ರೆ ಅಲ್ಲಿ ಒಂದು ಹೋಮ್ ಸೈನ್ಸ್ ಅವ್ರು ನುರಿತ ಒಂದು ವಿಜ್ಞಾನಿಗಳಿರ್ತಾರೆ, ಅವ್ರು ಬಂದು ಅದು ಕ್ವಾಲಿಟಿ ಟೆಸ್ಟ್ ಮಾಡಿ ಅದಕ್ಕೊಂದು ಬ್ರ್ಯಾಂಡ್ ಮಾಡಿ, ಈಗ ಎಕ್ಸಾಂಪಲ್ ರಾಮ ಗೋಲ್ಡ್ ಅವ್ರದ್ದೇ ಒಂದು, ಈಗ ಲಕ್ಷ್ಮಿ ಗೋಲ್ಡ್ ಅವ್ರದ್ದೇ ಒಂದು ಬ್ರ್ಯಾಂಡ್ ಅವ್ರು ಕ್ರಿಯೇಟ್ ಮಾಡಿ ಸೇಲ್ ಮಾಡಿದ್ರೆ ನಮಗೆ ಒಬ್ಬೊಬ್ಬರು ಕೇಳ್ಕೊಂಡು ಬರ್ತಾರೆ, ನಮ್ಗೆ ರಾಮ ಗೋಲ್ಡೇ ಕೊಡಿ, ಲಕ್ಷ್ಮಿ ಗೋಲ್ಡೇ ಕೊಡಿ, ಹಾಗಾಗಿ ಇದು ಯೂಸ್ ಆಗುತ್ತೆ.
ಹ್ಞೂ ಬ್ರ್ಯಾಂಡ್ ಮಾಡಿ. ಹ್ಞೂ ಹ್ಞೂ ಏನೋ ಒಂದು ಹೆಸರು. ಹ್ಞೂ ಹಾಂ ಹಾಂ.
ಸ್ವಲ್ಪ ಪಾಪ್ಯುಲಾರಿಟಿ ಬರಬೇಕು.
ಹ್ಞೂ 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 ಹ್ಞೂ
ಪಾಪ್ಯುಲಾರಿಟಿ ಬಂದಮೇಲೆ ರೈತರು ಬೇರೆ ಪರ್ಚೇಸರ್ ಅದನ್ನೇ ಕೇಳ್ಕೊಂಡೇ ಬರ್ತಾರೆ, ಒಂದು ಅನುಕೂಲ ಆಗುತ್ತೆ
ಹ್ಞೂ ಓಕೆ. ಇದು ಬಂದು ಇದಿಷ್ಟು ಏನಂದರೆ ಮನೇಲಿರೋಂಥ ಹೆಣ್ಮಕ್ಳುಗಳು, ಹೆಂಗಸ್ರುಗಳು ಏನಾದರೂ ಯೂಸ್ ಮಾಡಿ ಮಾಡುವಂಥದ್ದು ಕೃಷಿ ಇಲಾಖೆ.
ಮಾಡುವಂಥದ್ದು.